ನಾನು ಕಾನೂನು ಪ್ರಕಾರ ಹೋರಾಟಗಳನ್ನು ಮುಂದುವರಿಸ್ತೀನಿ. ಅಧಿಕಾರಿ ಯಾಕೆ ತಪ್ಪು ಮಾಡ್ತಾರೆ? ಅವರ ಪ್ರಭಾವ ಇದ್ದಿದ್ದು ತಾನೇ ತಪ್ಪು ಮಾಡ್ತಾರೆ. ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡೇ ಮಾಡ್ತೀನಿ. ಏನು ನಾನು ಆರೋಪ ಮಾಡಿ ನಾನು ಸಾಬೀತು ಪಡಿಸೇ ಪಡಿಸ್ತೀನಿ. ಸೊ ತಪ್ಪಿತಸ್ಥ ಶಿಕ್ಷೆ ಕೊಡಿಸ್ತೀನಿ. ನಾನು ಈಗಲೇ ಆಗಲೇ ಹೇಳ್ದಂತೆ ಏನು ಸಿದ್ದರಾಮಯ್ಯ ಅವರು ಹದಿನಾಲ್ಕು ನಿಮಿಷ ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲ ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಪಡ್ಕ ಅಕ್ರಮ ಪ್ರಕರಣದ ನಿವೇಶನವನ್ನು ವಾಪಸ್ ಬರೋ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸ್ತೀನಿ. ಸರ್, ಅದೇ ಈಗ ಸಿದ್ದರಾಮಯ್ಯವರು ಈಗ ಏನು ಲಕ್ಷ್ಮಣ್ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಎರಡು ಸಾವಿರದ ಹದಿನೈ ಹದಿಮೂರನೇ ಇಸ್ವಿಲಿ ಚುನಾವಣೆ ಸಂದರ್ಭದಲ್ಲಿ ಸಲ್ಲಿಸಿದಂಥ ಪ್ರಮಾಣ ಪತ್ರದಲ್ಲಿ ಯಾಕೆ ಈ ಜಮೀನನ್ನು ಉಲ್ಲೇಖ ಇರಲಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಆ ಸಂದರ್ಭದಲ್ಲಿ ಆ ಜಮೀನು ಮೂಡ ಸ್ವಾಧೀನದಲ್ಲಿದ್ದರಿಂದ, ನಮ್ಮ ಸ್ವಾಧೀನದಲ್ಲಿಲ್ಲದೆ ಇರೋದ್ರಿಂದ ಆ ಜಮೀನು ನಮ್ಮದು ಅಂತ ಹೇಳೋದಕ್ಕೆ ಯಾವುದೇ ಅಧಿಕಾರ ಇರಲಿಲ್ಲ ಅಂತ ಅವರೇ ಸ್ವತಃ ಸ್ಪಷ್ಟವಾಗಿ ಒಪ್ಕೊಂಡಿರಲ್ಲ. ಅದೇ ರೀತಿ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ದೇವರಾಜಿಗೆ ಜಮೀನು ಮಾರಾಟ ಮಾಡೋದಕ್ಕೆ ಯಾವುದೇ ರೀತಿ ಅಧಿಕಾರ ಇರಲಿಲ್ಲ ಅನ್ನೋದನ್ನ ಈ ಥರ ಹಲವಾರು ವಿಚಾರವನ್ನು ನಾನು ಈ ಮನವಿ ಪತ್ರದಲ್ಲಿ ವಿವರವಾಗಿ ತಿಳಿಸಿದ್ದೀನಿ ಸರ್. ಅದಕ್ಕೆ ಅವ್ರು ಏನು ಸುಳ್ಳು ಅಂತ ಹೇಳ್ತಾ ಇದ್ದಾರೆ, ಸುಳ್ಳ ನಿಜ ಅನ್ನೋದಕ್ಕೆ ಏನು ಬೇಕು ಸಾಕ್ಷ್ಯಗಳು ಈ ನನ್ನ ಒಂದು ಮನವಿ ಪತ್ರದಲ್ಲಿ ವಿವರವಾಗಿ ಕೊಟ್ಟಿದ್ದೀನಿ ಸರ್. ಸರ್, ನೇರ ಪಾತ್ರ ಇಲ್ಲ ಅಂದ್ರೂ ಕೂಡ ಸ ಪರೋಕ್ಷ ಪಾತ್ರ ಇದೆ ಅಂತ ಅವ್ರು ಒಪ್ಕೊಂಡಾಗಾಯ್ತಲ್ಲ. ಹಾಗಾದ್ರೆ ಯಾವುದೇ ಪಾತ್ರ ಇಲ್ಲ ಅಂತ ಹೇಳಲ್ಲ, ನೇರವಾದ ಪಾತ್ರ ಇಲ್ಲ ಅಂತ ಹೇಳ್ತಾರೆ. ಸೊ ನೇರವಾದ ಪಾತ್ರ ಇಲ್ಲದ್ರು ಕೂಡ ಪರೋಕ್ಷ ಪಾತ್ರ ಇದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಸರ್. ಅದನ್ನ ಹೇಳಿದ್ನಲ್ಲ, ಅಧಿಕಾರಿ ಯಾಕೆ ತಪ್ಪು ಮಾಡ್ತಾರೆ? ಅವರ ಪ್ರಭಾವ ಇದ್ದಿದೆ ಅಂತಾನೆ ತಪ್ಪು ಮಾಡ್ತಾರೆ. ಹಾಗಾಗಿ ಸಾಕಷ್ಟು ಸಾಕ್ಷ್ಯಗಳಿದೆ. ಅದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಸಾ ಸಾಬೀತುಪಡಿಸುವಂಥ ಎಲ್ಲ ಇದು ಸಾಮರ್ಥ್ಯ ನನ್ನ ಹತ್ರ ಇದೆ, ಸಾಕ್ಷ್ಯಗಳು ನನ್ನ ಹತ್ರ ಇದೆ. ಖಂಡಿತವಾಗ್ಲೂ ತನಿಖಾಧಿಕಾರಿಗಳು ಸುಳ್ಳು ಅಂತೇಳಿ ಬಿ ಅಂತಿಮ ವರದಿ ಸಲ್ಲಿಸೋರು ಕೂಡ ಅದು ಸುಳ್ಳು ಅಂತಿಮ ಸಲ್ಲಿಸಿದರೆ ನಮ್ಮ ಹತ್ರ ಇರೋ ಸಾಕ್ಷ್ಯಗಳ ಪ್ರಕಾರ ಅವರ ಅಪರಾಧ ಕೃತ್ಯ ಮಾಡಿದ್ರನ್ನ ಸಾಬೀತುಪಡಿಸಿ ಆ ಶಿಕ್ಷೆ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡೇ ಮಾಡ್ತೀನಿ ಅಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಬಿ ರಿಪೋರ್ಟ್ ಹಾಕಿದ್ರೆ ಮುಂದಿನ ಹೋರಾಟ ಏನಿರುತ್ತೆ?
ಅದೇ ಸರ್, ನಮ್ಮ ಹತ್ರ ಇರೋ ಸಾಕ್ಷ್ಯಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅದನ್ನು ಸಾಬೀತುಪಡಿಸೇ ಪಡಿಸ್ತೀನಿ.
ಚಾಲೆಂಜ್ ಮಾಡುವಂಥದ್ದಾಗ್ತದೆ.
ಖಂಡಿತವಲ್ಲ ಸರ್, ಖಂಡಿತವಲ್ಲ ಸರ್. ನಾವು ನಾನು ಕಾನೂನು ಪ್ರಕಾರ ಹೋರಾಟಗಳನ್ನು ಮುಂದುವರಿಸ್ತೀನಿ. ಏನು ನಾನು ಆರೋಪ ಮಾಡಿ ನಾನು ಸಾಬೀತು ಪಡಿಸೇ ಪಡಿಸ್ತೀನಿ. ಸೊ ತಪ್ಪಿತಸ್ಥ ಶಿಕ್ಷೆ ಕೊಡ್ತೀನಿ. ನಾನು ಈಗಲೇ ಆಗಲೇ ಹೇಳ್ದಂತೆ ಏನು ಸಿದ್ದರಾಮಯ್ಯ ಅವರು ಹದಿನಾಲ್ಕು ನಿಮಿಷ ವಾಪಸ್ ಕೊಟ್ಟಿದ್ದಾರೆ, ಅದೇ ರೀತಿ ಎಲ್ಲ ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಪಡ್ಕ ಅಕ್ರಮ ಪಡ್ಕೊಂಡ ನಿವೇಶನವನ್ನು ವಾಪಸ್ ಬರೋ ರೀತಿಯಲ್ಲಿ ಹೋರಾಟವನ್ನು ಮುಂದುವರಿಸ್ತೀನಿ
ಶ್ರೀಲಂಕಾ ಬಂದಿದೆ ಸರ್, ಹೇಗಿದೆ
ಸರ್? ಅದು ಇಪ್ಪತ್ತಾರು ಈಗ ನವೆಂಬರ್ ಇಪ್ಪತ್ತಾರನೇ ತಾರೀಕು ವಿಚಾರಣಾ ದಿನಾಂಕ ನಿಗದಿ ಮಾಡಿದೆ. ಅವತ್ತೊಂದು ದಿವಸ ಇವತ್ತವರೆಗೆ ಏನೇನು ಬೆಳವಣಿಗೆ ಆಗಿದೆ ಅದೆಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ತಂದು ಈ ಪ್ರಕರಣವನ್ನು ಸಿ ಬಿ ಐ ಕೊಡಿಸೋದಕ್ಕೆ ಎಷ್ಟು ಅನಿವಾರ್ಯ ಮತ್ತು ಸೂಕ್ತ ಆಗಿದೆ ಅನ್ನೋದನ್ನು ಮಾನ್ಯ ನ್ಯಾಯಾಧೀಶ ಗಮನಕ್ಕೆ ತಂದು ಆ ಸೂಕ್ತ ಆದೇಶವನ್ನು ಪಡೆಯುವಂಥ ಎಲ್ಲ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಸೊ ತನಿಖೆ ನನಗೆ ಸಿಕ್ಕಂಥ ಮಾಹಿತಿ ಮತ್ತು ದಾಖಲಾತಿಗಳನ್ನು ತನಿಖಾಧಿಕಾರಿಗೆ ಕೊಟ್ಟು ತನಿಖೆ ಮುಂದುವರಿಯೋದಕ್ಕೆ ಮತ್ತು ತನಿಖೆಯಲ್ಲಿ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿ ನಾನು ಮಾಡಿರೋ ಆರೋಪನ ಸಾಬೀತುಪಡಿಸೋಕ್ಕೆ ಬೇಕಾದಂಥ ಹಲವಾರು ವಿಚಾರಣೆಯನ್ನು ನಾನು ಈಗಾಗಲೇ ಹಲವು ಮನವಿ ಪತ್ರಗಳ ಜೊತೆ ಕೊಟ್ಟಿದ್ದೆ. ಸೊ ಇದುವರೆಗೂ ದೊರೆತಂಥ ಮತ್ತಷ್ಟು ದಾಖಲಾತಿಗಳು ಮತ್ತು ಮಾಹಿತಿಗಳು ಸಾಕ್ಷ್ಯಾಧಾರಗಳನ್ನು ಒಳಗೊಂಡಂತೆ ನಾನು ಇವತ್ತು ಮತ್ತೊಂದು ಅರ್ಜಿಯನ್ನು ಕೊಟ್ಟಿದ್ದೀನಿ. ಸಿದ್ದರಾಮಯ್ಯರ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತೇಳಿ ಸಾಕಷ್ಟು ಮಾತುಗಳು ಕೇಳಿ ಬರ್ತದೆ. ಇದರ ಬಗ್ಗೆ ಸಿದ್ದರಾಮಯ್ಯವರು ಕೂಡ ಎಲ್ಲ ಕಡೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯರ ಪ ಪ್ರಭಾವನ ಬೀರಿ ಯಾವ ರೀತಿ ಅವರ ಪ್ರಕಾರ ಇಲ್ಲಿ ಅಪರಾಧ ಕೃತ್ಯ ನಡೆದಿದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಏನು ಭೂ ಮಾಲೀಕ ದೇವರಾಜು ಅಂತ ಹೇಳ್ತಾನೆ, ಆತ ಭೂ ಸ್ವಾಧೀನ ಕೈ ಬಿಡಿ ಅಂತ ಅರ್ಜಿ ಸಲ್ಲಿಸೋದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ, ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ. ಭೂ ಸ್ವಾಧೀನಕ್ಕೆ ಅದ್ ಪ್ರಥಮ ಅಧಿಸೂಚನೆ ಹೊರಡಿಸೋದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅದು ಆತ ನಿಜವಾಗ್ಲೂ ಭೂ ಸ್ವಾಧೀನ ಕೈ ಬಿಡಿಸ್ಬೇಕು ಅಂತ ಹೇಳಿದ್ರೆ ಎರಡು ಸಾವಿರದ ಅಲ್ಲ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆದರೆ ಆಗ ಸಲ್ಲಿಸಿದೆ ತೊಂಬತ್ತಾರನೇ ಇಸ್ವಿಲಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆದ ನಂತರ ಅರ್ಜಿಯನ್ನು ಸಲ್ಲಿಸ್ತಾರೆ. ಸಿದ್ದರಾಮಯ್ಯರ ಅಧಿಕಾರ ಅವಧಿಯಲ್ಲೇ ಭೂ ಸ್ವಾಧೀನ ಕೈ ಬಿಡೋದಕ್ಕೆ ಒಂದು ಆದೇಶ ಆಗುತ್ತೆ. ಅಂದರೆ ಆದರೆ ಆ ಸಂದರ್ಭದಲ್ಲಿ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ ಬಸವೇಗೌಡರು. ಬಸವೇಗೌಡರು ಸಿದ್ದರಾಮಯ್ಯರ ಆಪ್ತರು. ಸಿದ್ದರಾಮಯ್ಯರ ಒಂದು ಅವರೇ ಅವ್ರನ್ನ ಬಸವೇಗೌಡರು ನೇಮಕ ಮಾಡಿದರು. ಹೀಗಾಗಿ ಬೇರೆ ಭೂ ಮಾಲೀಕರಿಗೆ ಭೂಸ್ವಾಧೀನ ಕೈ ಬಿಡದೆ ಕೇವಲ ದೇವರಾಜ್ ಅವ್ರನ್ನ ಕೈ ಬಿಟ್ಟಿರುವಂಥದ್ದು ಮೊದಲನೇ ಒಂದು ಸಾಕ್ಷ್ಯಾಧಾರ ಆಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ಸಿದ್ದರಾಮಯ್ಯ ಅಧಿಕಾರ ಕೆಳಗಿಳಿತಾರೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಅಧಿಕಾರ ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಆ ನಂತರ ಮತ್ತೆ ಈ ಜಮೀನು ಸಂಬಂಧಪಟ್ಟ ಕೆಲಸ ಕ ಕ ಶುರು ಶುರು ಆಗುತ್ತೆ. ಅಂದರೆ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಇದೇ ಭೂಮಿ ಏನು ಸಿದ್ದರಾಮಯ್ಯರ ಅಧಿಕಾರದಲ್ಲಿ ಭೂಸ್ವಾಧೀನ ಕೈ ಬಿಡಲಾಗಿತ್ತು, ಅದೇ ಭೂಮಿಯನ್ನು ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ ಆದ ನಂತರ ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡ್ತಾರೆ. ಸೊ ಎರಡು ಸಾವಿರದ ಐದನೇ ಇಸ್ವಿಲಿ ಸಿದ್ದರಾಮಯ್ಯವರ ಅಧಿಕಾರ ಇದ್ದ ಅವಧಿಯಲ್ಲೇ ಭೂಸ್ವ ಅನ್ಯಕ್ರಾಂತ ಆದೇಶವನ್ನು ಮಾಡ್ತಾರೆ. ಅನ್ಯಕ್ರಾಂತ ಆದೇಶ ಮಾಡಬೇಕಾದ್ರೆ ಮಲ್ಲಿಕಾರ್ಜುನ ಸ್ವಾಮಿಯವರು ಕ್ರಯಪತ್ರ ಕರಾರು ಪತ್ರನ ಕೊಡದೇವರು ಕೂಡ ಕರಾರು ಪತ್ರ ಕೊಟ್ಟಿದ್ದಾರೆ ಅನ್ನೋಂಥ ಉಲ್ಲೇಖ ಉಲ್ಲೇಖ ಮಾಡಿ ಅನ್ಯಕ್ರಾಂತ ಆದೇಶ ಮಾಡಿದ್ದಾರೆ. ಆ ಅನ್ಯಕ್ರಾಂತ ಆದೇಶ ಮಾಡಿದ ಜಿಲ್ಲಾಧಿಕಾರಿ ಇವತ್ತು ಸಂಸದ ಕಾಂಗ್ರೆಸ್ನಲ್ಲಿ ಸಂಸದರಾಗಿದ್ದಾರೆ. ಸೊ ಎರಡು ಸಾವಿರದ ಐದರಲ್ಲಿ ಅವರು ಅಧಿಕಾರದ ಕೆಳಗಿಳಿದ ನಂತರ ಯಾವುದೇ ಕೆಲಸಗಳು ನಡೆಯಲ್ಲ. ಸೊ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ದಾನಪತ್ರ ಆಗುತ್ತೆ. ಎರಡು ಸಾವಿರದ ಹತ್ತನೇ ಇಸ್ವಿಲಿ ದಾನಪತ್ರ ಆದರೂ ಕೂಡ ಪಾರ್ವತಿಯವರು ಯಾವುದೇ ಒಂದು ಗ ಮನವಿ ಪತ್ರವನ್ನು ಇವರಿಗೆ ಪ್ರಾಧಿಕಾರ ಕೊಡೋದಾಗಲಿ ಏನೂ ಆಗಲ್ಲ. ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ನಂತರ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರು ಪರಿಹಾರ ಅನ್ನೋ ಹೆಸರಲ್ಲಿ ಒಂದು ಅರ್ಜಿಯನ್ನು ಕೊಡ್ತಾರೆ. ಸೊ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲೂ ಕೂಡ ಅರ್ಜಿ ಕೊಟ್ಟರು ಕೂಡ ಅದು ಏನು ಕ್ರಮ ಆಗಲ್ಲ. ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ಅಂದರೆ ಸಿದ್ದರಾಮಯ್ಯವರು ಅಧಿಕಾರದ ಕೆಳಗಿಳಿಯುವಂಥ ಹತ್ತಿರದ ಸಂದರ್ಭದಲ್ಲಿ ಸಿದ್ದರಾಮಯ್ಯವರ ನೇಮಕ ಆಗಿದಂಥ ಅಂದರೆ ಮೈಸೂರು ನಗರ ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದ ಧ್ರುವಕುಮಾರ್ ಅವರ ನೇತೃತ್ವದಲ್ಲಿ ಸಭೆ ನಡೆದು ಆ ಸಭೆಯಲ್ಲಿ ಪಾರ್ವತಿಯವರಿಗೆ ಬದಲಿ ನಿವೇಶನ ಕೊಡಬೇಕು ಅಂತೇಳಿ ತೀರ್ಮಾನ ಆಗುತ್ತೆ. ಈ ಒಂದು ಬದಲಿ ನಿವೇಶನ ಜಮೀನು ಕೊಡಬೇಕು ಅನ್ನೋ ಏನು ತೀರ್ಮಾನ ಆಗುತ್ತೆ, ಆ ತೀರ್ಮಾನ ಆದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಅವರಿಗೆ ನಿವೇಶನ ಮಂಜೂರಾತಿ ಮಾಡೋ ಪ್ರಕ್ರಿಯೆ ನಡೆಯುತ್ತೆ. ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದರೆ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಬಿ ಜೆ ಪಿ ಸರ್ಕಾರ ಆಯಿತು. ಆ ಆ ಸರ್ಕಾರದಲ್ಲಿ ನಮ್ಗೆ ಕೊಟ್ಟಿದ್ದಾರೆ, ನಂದೇನು ಪಾತ್ರ ಇಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರಂಥ ಮಾತುಗಳು. ಆದರೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ನಿವೇಶನ ಕೊಡಬೇಕಾದ್ರೆ ಎರಡು ಸಾವಿರದ ಹದಿನೇಳು ಇಸ್ವಿಲಿ ಏನು ಸಭೆ ನಿರ್ಣಯ ಆಗಿತ್ತು, ಆ ನಿರ್ಣಯದ ಆಧಾರದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು ಎಚ್ ವಿ ರಾಜೀವ್ರವರು. ಎಚ್ ವಿ ರಾಜೀವರು ಇವಾಗ ಎಲ್ಲಿದ್ದಾರೆ ಅಂತೇಳಿ ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಹಾಗಾಗಿ ಅವರು ದೈಹಿಕವಾಗಿ ಬಿ ಜೆ ಪಿಲಿದ್ದರು ಕೂಡ ಅದಾಗಲೇ ಅವರು ಮಾನಸಿಕವಾಗಿ ಕಾಂಗ್ರೆಸ್ನಲ್ಲಿದ್ದರು ಮತ್ತು ಸಿದ್ದರಾಮಯ್ಯ ಆಪ್ತರಾಗಿದ್ದರು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿಲಿ ನಿರ್ಣಯ ಆಗಿದ್ರು ಕೂಡ ಎರಡು ಸಾವಿರದ ಇಪ್ಪತ್ತೊಂದರೆಗೂ ನಿವೇಶನ ಕೊಡುವಂಥ ಯಾವುದೇ ಪ್ರಕ್ರಿಯೆ ನಡೆಯಲ್ಲ. ಸಿದ್ದರಾಮಯ್ಯ ಆಪ್ತರಾದಂಥ ರಾಜೀವರು ಅಧ್ಯಕ್ಷರಾದ ನಂತರ ಈ ಪ್ರಕ್ರಿಯೆ ನಡೆದು ಜಿಮ್ ಹದಿನಾಲ್ಕು ನಿವೇಶನ ಕೊಟ್ಟಿರೋಂಥದ್ದು. ಎಲ್ಲ ಅಂಶಗಳನ್ನು ಗಮನಿಸಿದಾಗ ಸಿದ್ದರಾಮಯ್ಯವರ ಒಂದು ಕೃಪಾ ಕಟಾಕ್ಷದಿಂದಲೇ ಅವರ ಒಂದು ನೇತೃತ್ವದಲ್ಲೇ ಈ ಒಂದು ಅಪರಾಧ ಕೃತ್ಯ ನಡೆದ ಸ್ಪಷ್ಟವಾಗಿ ಕಂಡುಬರ್ತದೆ. ಇಲ್ಲಿ ಕಾನೂನು ಏನು ಹೇಳುತ್ತೆ ಅಂತಂದರೆ, ಬರೀ ಎಲ್ಲದಕ್ಕೂ ಪ್ರ ಪ್ರತ್ಯಕ್ಷವಾಗಿ ಸಾಕ್ಷಿ ಬೇಕು ಮತ್ತು ದಾಖಲಾತಿಗಳ ಆಧಾರ ಬೇಕು ಅಂತೇನಿಲ್ಲ. ಅದಕ್ಕೆ ಪೂರಕವಾದಂತಹ ಮನುಷ್ಯನ ಸಹಜ ಮಾತು ವರ್ತನೆಗಳು ಕೂಡ ಸಾಕ್ಷ್ಯಕ್ಕೆ ಪರಿಗಣಿಸಬೇಕು ಅಂತೇಳಿ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾಗಿ ಲಭ್ಯವಿರುವ ಸಾ ದಾಖಲೆಗಳನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೆಗೊಳಪಡಿಸು ಒಳಪಡಿಸಿ ಸಿದ್ದರಾಮಯ್ಯರ ಅಧಿಕಾರ ಅವಧಿಯಲ್ಲೇ ಎಲ್ಲ ಕೃತ್ಯಗಳನ್ನು ಗಮನಿಸಿದಾಗ ಸ್ಪಷ್ಟ ಗೊತ್ತಾಗುತ್ತೆ ಸಿದ್ದರಾಮಯ್ಯವರ ಪಾತ್ರ.